Hi friends, welcome to Unboxing Kannada. ಹಳೆಯ ಎಲ್ ಇ ಡಿ ಟಿವಿಗಳನ್ನು ಅಥವಾ ಹಳೆಯ ಡೂಮ್ ಟಿವಿಗಳನ್ನು ಯಾವ ರೀತಿ ಸ್ಮಾರ್ಟ್ ಆಗಿ ನಮಗೆ ಯೂಸ್ ಮಾಡ್ಬೋದು ಅಂತ ಹೇಳೋ ವಿಚಾರದಲ್ಲಿ ನಾನು ಒಂದೆರಡು ವಿಡಿಯೋಗಳನ್ನ ಈ ಹಿಂದೆ ಹಾಕಿದ್ದೆ. ಆ ವಿಡಿಯೋದಲ್ಲಿ ಡಿಜಿಟಲ್ ಸ್ಯಾಟಲೈಟ್ ರಿಸೀವರ್ ಅನ್ನ ಯೂಸ್ ಮಾಡಿಕೊಂಡು ನಮ್ಮ ಹಳೆಯ ಟಿವಿಯನ್ನ smart TV ಆಗಿ ಯೂಸ್ ಮಾಡಿಕೊಂಡು ಯೂಟ್ಯೂಬ್ ಪ್ಲೇ ಮಾಡಬಹುದು, ಜೊತೆಗೆ ಚಾನೆಲ್ಗಳನ್ನ ಕೂಡ ಯೂಸ್ ಮಾಡ್ಬೋದು ಅಂತ ಹೇಳೋ ವಿಚಾರದಲ್ಲಿ ಅದರಲ್ಲಿ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದರಲ್ಲಿರುವಂತಹ ಪಾಸಿಟಿವ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ರೆ, ನೆಗೆಟಿವ್ ಬಗ್ಗೆ ಇನ್ನೊಂದು ವಿಡಿಯೋ ಕೂಡ ಮಾಡಿದ್ದೆ. ಆದರೆ ಆ ವಿಡಿಯೋದಲ್ಲಿ ಹಲವರು ಹಲವು ರೀತಿಯ ಕಮೆಂಟ್ಗಳನ್ನು ಹಾಕಿದ್ರು. ಪಾಸಿಟಿವ್ ಇತ್ತು, ಜೊತೆಗೆ ನೆಗೆಟಿವ್ ಕೂಡ ಇತ್ತು. ಬಟ್ ನನಗೆ ಆ ಒಂದು ಡಿವೈಸ್ ಅನ್ನ ಕಂಪೇರ್ ಮಾಡಿದಾಗ ಅದು ಸ್ವಲ್ಪ ನೆಗೆಟಿವ್ ಆಗಿ ಕಂಡು ಬಂತು. ಯಾಕಂದ್ರೆ ಪಾಸಿಟಿವ್ ಇದೆ, ಹಳೆ ಟಿವಿಯನ್ನ ಪಾಸಿಟಿವ್ ಆಗಿ ಯೂಸ್ ಮಾಡಬಹುದು. ಜೊತೆಗೆ ನಮಗೆ ಅದರಲ್ಲಿ ಒಂದು ಸಮಸ್ಯೆ ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಚಾನಲ್ ಅನ್ನ ಅದನ್ನ ಅದರಲ್ಲಿ ಸರ್ಚ್ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ಅದು ಆ ಕೀಬೋರ್ಡ್ ಅಲ್ಲಿ ಒಂದೊಂದೇ ಬಟನ್ ಪ್ರೆಸ್ ಮಾಡಿಕೊಂಡು ನಾವು ಯೂಸ್ ಮಾಡುವಂಥದ್ದು, ಅಂದ್ರೆ ಸರ್ಚ್ ಮಾಡುವಂಥದ್ದು. ಅದರಿಂದಾಗಿ ಒಂದದು. ಎರಡನೇದು ಅಂತ ಹೇಳಿದ್ರೆ, ನಾವು ಒಂದು ಚಾನಲ್ ನೋಡಿ, ಅಂದ್ರೆ ಈಗ ಯೂಟ್ಯೂಬ್ ಅಲ್ಲಿ ಯಾವ್ದಾದ್ರು ಒಂದು ಚಾನಲ್ ಒಂದು ವಿಡಿಯೋನ ಓಪನ್ ಮಾಡಿ ನೋಡಿದ್ಮೇಲೆ ಅದು ಎಂಡ್ ಆದ್ಮೇಲೆ ಆ ಒಂದು ಚಾನಲ್ ಅಲ್ಲಿಗೆ ಕ್ಲೋಸ್ ಆಯ್ತು, ನೆಕ್ಸ್ಟ್ ಕಂಟಿನ್ಯೂ ಬರೋದಿಲ್ಲ, ಮತ್ತೆ ಹುಡುಕ್ಬೇಕು. ಅದೊಂದು ನೆಗೆಟಿವ್ ಅಂತ ನನಗೆ ಅನಿಸ್ತು. ಬಟ್ ಹಳೆಯ ಟಿವಿಯನ್ನು ಮನೆಯಲ್ಲಿ ವೇಸ್ಟ್ ಮಾಡೋದಕ್ಕಿಂತ ಮಕ್ಕಳಿಗೆ ಎಷ್ಟೊಂದು ಯಾವ್ದಾದ್ರು ಒಂದು ವಿಡಿಯೋ ಇಟ್ಟು ಕೊಡೋದಿದ್ರೆ ಅದು ಬೆಟರ್ ಅಂತ ಅನಿಸ್ತು. ಅದಕ್ಕಾಗಿ ಆ ಒಂದು ವಿಡಿಯೋನ ಮಾಡಿದ್ದೆ. ಆ ಎರಡು ವಿಡಿಯೋಗಳಲ್ಲಿ ಹಲವರು ಹಲವು ರೀತಿಯ ಕಮೆಂಟ್ಗಳನ್ನ, ಅವರದೇ ಆದಂತಹ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ಈ ಒಂದು ಪ್ರಾಡಕ್ಟ್ ತುಂಬಾ ವೇಸ್ಟ್ ಆಗಿದೆ, ಯಾಕಂದ್ರೆ ಟೈಮ್ ವೇಸ್ಟ್ ಆಗ್ತಾ ಇದೆ, ಅದಕ್ಕಿಂತ amazon fore stick use ಮಾಡ್ಬೋದು ಅಂತ ಹೇಳುವ ವಿಚಾರದಲ್ಲಿ. ಅದಕ್ಕಾಗಿ ಇವತ್ತು ನಾನು ನಿಮ್ಮ ಮುಂದೆ ಅಮೆಝಾನ್ ಅವರ ಫೈರ್ ಸ್ಟಿಕ್ ಅನ್ನ ತಗೊಂಡ್ಬಂದಿದ್ದೀನಿ. ಈ ಒಂದು ಫೈರ್ ಸ್ಟಿಕ್ ಅನ್ನ ಅನ್ಬಾಕ್ಸ್ ಮಾಡೋಣ, ಜೊತೆಗೆ ಯೂಸ್ ಮಾಡಿ ನೋಡೋಣ ಯಾವ ರೀತಿ ಇದೆ, ಅದರ ಬೆನಿಫಿಟ್ ಏನಂತ ಹೇಳೋದನ್ನೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ನನ್ನ ಫ್ರಂಟಲ್ಲಿ ಕಾಣ್ತಾ ಇರುವಂತಹ ಈ ಒಂದು ಬಾಕ್ಸ್ ಏನಿದೆ, ಈ ಬಾಕ್ಸ್ ನನಗೆ ಫೈರ್ ಸ್ಟಿಕ್ ಬಂದಿರುವಂಥದ್ದು. ನಾನು ಅದೆಷ್ಟೋ ಸಲ ಅಮೆಝಾನ್ನಿಂದ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ತರಿಸಿದ್ದೆ. ಬಟ್ ಇವತ್ತು ಅಂದ್ರೆ ಈ ಪ್ರಾಡಕ್ಟ್ ಅಲ್ಲಿ ನಾನು ಗಿಫ್ಟ್ ಬಾಕ್ಸ್ ಅನ್ನೇ ಸೆಲೆಕ್ಟ್ ಮಾಡಿದೆ. ಆಯ್ತು, ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ಬಟ್ ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು ಗಿಫ್ಟ್ ಬಾಕ್ಸ್ ಯಾವ ರೀತಿ ಇರುತ್ತೆ ಅಂತ ಹೇಳೋದನ್ನ ನನಗೆ ನೋಡಬೇಕಿತ್ತು. ಅದಕ್ಕಾಗಿ ನಾನು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಈ ಒಂದು ಗಿಫ್ಟ್ ಪ್ಯಾಕ್ ಮಾಡಿಸಿದೆ. ಬಟ್ ಈ ಗಿಫ್ಟ್ ಪ್ಯಾಕ್ ಅಲ್ಲಿ ನನಗೆ ಸ್ಟಾರ್ಟಿಂಗ್ ಬರ್ಬೇಕಂದ್ರೆ ಒಂದು ಗ್ರೀಟಿಂಗ್ ಇದೆ. ಇದರಲ್ಲಿ ಬಾರ್ ಕೋಡ್ ಕಾಣ್ತಿದೆ, ಅಂದ್ರೆ ಪ್ರಿಂಟ್ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಅದು ನಿಮ್ಗೇನೆ ಕಾಣುತ್ತೆ ಅಂತ ನಾನು ಭಾವಿಸ್ತೀನಿ. ಇದರಲ್ಲಿ ಕೆಳಗಡೆ ಬರೆದಿದೆ, enjoy your gift from Taslim Mardala ಅಂತ ಹೇಳಿ. ಅದಂದ್ರೆ ನಾನು ಇನ್ನೊಬ್ಬರಿಗೆ ಕಲಿಸೋದಂತ ಹೇಳೋ ವಿಚಾರದಲ್ಲಿ ಈ ರೀತಿಯ ಒಂದು ಗಿಫ್ಟ್ ಅನ್ನು ಕಲಿಸ್ಕೊಟ್ಟಿದ್ದಾರೆ.
ಗಿಫ್ಟ್ ಬಾಕ್ಸನ್ನು ಓಪನ್ ಮಾಡೋಣ. ಏನಿದೆ ಇದರ ಒಳಗಡೆ, ಯಾವ ರೀತಿ ಇದೆ ಅಂತ ಹೇಳೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಫುಲ್ ಪ್ಯಾಕ್ ಮಾಡಿದ್ದಾರೆ. ಈ ಪ್ಯಾಕ್ ಓಪನ್ ಮಾಡಿದ ಕೂಡಲೇ ನಮಗೆ ಯಾವ ರೀತಿ ಇರುತ್ತೆ ಅಂತ ಅದನ್ನು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ, ಆಯ್ತಾ? ಇದು ನೋಡಿ, ಇದನ್ನು ತೆಗೆದು ಇವಾಗ ಇನ್ನು ಈ ಬಾಕ್ಸನ್ನು ಓಪನ್ ಮಾಡುವಂಥದ್ದು. ಗಿಫ್ಟ್ ಬಾಕ್ಸ್ ಓಪನ್ ಮಾಡಿದಾಗ ನಮಗೆ ಇದರಲ್ಲಿ ಒಳಗಡೆ ಸಿಗುವಂಥದ್ದು ಇಷ್ಟೇ, ಅಮೆಝಾನ್ ಅವರ ಒಂದು ಫೈರ್ ಸ್ಟಿಕ್. ಓಕೆ, ನಾವು ಈ ಒಂದು ಗಿಫ್ಟ್ ಬಾಕ್ಸನ್ನು ಇದೇ ರೀತಿ ಪ್ಯಾಕ್ ಮಾಡಿಡೋಣ. ನೆಕ್ಸ್ಟ್ ಯಾವುದಕ್ಕಾದರೂ ಯೂಸ್ ಆಗ್ಬೋದು ಇದು. ಇದೇ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡು ಆ ನಂತರ ನಾವು ಕಂಟಿನ್ಯೂ ಮಾಡೋಣ. ಓಕೆ, ವಿಷಯಕ್ಕೆ ಬರೋಣ. ನನ್ನ ಫ್ರಂಟಲ್ಲಿರುವಂತಹ ಈ ಒಂದು ಬಾಕ್ಸ್, ಈ ಬಾಕ್ಸಲ್ಲಿ ಅಮೆಝಾನ್ ಅವರ ಫೈರ್ ಸ್ಟಿಕ್ ಇದೆ. ಈ ಫೈರ್ ಸ್ಟಿಕ್ ಅಂತ ಹೇಳ್ಬೇಕಾದ್ರೆ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ. ಫೈರ್ ಸ್ಟಿಕ್ ಲೈಟ್ ಬರುತ್ತೆ, ಫೈರ್ ಸ್ಟಿಕ್ ಎಚ್ ಡಿ ಬರುತ್ತೆ, ಫೋರ್ ಕೆ ಬರುತ್ತೆ, ಬೇರೆ ಬೇರೆ ಸ್ಟೆಪ್ಪಲ್ಲಿ. ಬಟ್ ನಾನು ಫೈರ್ ಸ್ಟಿಕ್ ಎಚ್ ಡಿನ ಇವತ್ತು ಆರ್ಡರ್ ಮಾಡಿರುವಂಥದ್ದು. ಫೈರ್ ಸ್ಟಿಕ್ ಎಚ್ ಡಿನಲ್ಲೂ ನಿಮಗೆ ಎರಡು ಟೈಪಲ್ಲಿ ಬರುತ್ತೆ. ಅಂದರೆ ಒಂದು ನಿಮಗೆ brand new piece four thousand triple nine, but ಇನ್ನೊಂದು three thousand one four nine, ಅಂದರೆ ರಿಫರ್ಬಿಶ್ಡ್ ಪ್ರಾಡಕ್ಟ್. ಬಟ್ ನಾನಿವತ್ತು ಇದನ್ನ ರಿಫರ್ಬಿಶ್ಡ್ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿರುವಂಥದ್ದು, ಅಂದ್ರೆ ಆರ್ಡರ್ ಮಾಡಿರುವಂಥದ್ದು ನನಗೆ ಇವತ್ತು ಬಂದಿರುವಂಥದ್ದು. ಜಸ್ಟ್ ಅನ್ಬಾಕ್ಸ್ ಮಾಡೋಣ, ಏನೆಲ್ಲ ಇದೆ ಈ ಒಂದು ಪ್ರಾಡಕ್ಟ್ ಅಲ್ಲಿ ಅಂತ ಹೇಳೋದನ್ನ ನಾವು ಅನ್ಬಾಕ್ಸ್ ಮಾಡ್ಕೊಂಡೇ ನೋಡೋಣ. ಆವಾಗ ನಮಗೆ ಫುಲ್ ಐಡಿಯಾ ಸಿಗುತ್ತೆ ಇದ್ರದ್ದು. ನಾವು ಅನ್ಬಾಕ್ಸ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಇದರಲ್ಲಿ ಸಿಗುವಂಥದ್ದು ನೋಡಿ ಇಷ್ಟೇ, ತುಂಬ ಏನು ಐಟಮ್ ಏನಿಲ್ಲ, ಸಿಂಪಲ್ ಆಗಿರುವಂತಹ ಒಂದೆರಡು ಐಟಮ್ ಮಾತ್ರ ಇದರಲ್ಲಿ ಬರುವಂಥದ್ದು. ನೋಡಿ, ಇಷ್ಟು ಐಟಮ್ ಇದೆ, ನಿಮ್ಗೇನೆ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇದರಲ್ಲಿ ಎರಡು ಪ್ರಾಡಕ್ಟ್ ಇದೆ, ಒಂದು ರಿಮೋಟ್ ಇರುವಂಥದ್ದು, ಇನ್ನೊಂದು ಯು ಎಸ್ ಬಿ ಡಾಂಗಲ್ ಟೈಪಲ್ಲಿ ಇರುವಂತಹ ಫೈರ್ ಸ್ಟಿಕ್ ಇದೆ. ಇದು ಮೈನ್ ಆಗಿ ಇರುವಂತಹ ಒಂದು ಪ್ರಾಡಕ್ಟ್. ಜೊತೆಗೆ ಇದೊಂದು ರಿಮೋಟ್. ಈ ರಿಮೋಟ್ ಅಲ್ಲಿ ಇದನ್ನೆಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಈ ರಿಮೋಟ್ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ, ಒಂದು ಅದರಲ್ಲಿ ಪ್ರೈಮ್ ವಿಡಿಯೋ ಡೈರೆಕ್ಟ್ ಆಗಿ ಹೋಗುತ್ತೆ, ನೆಟ್ಫ್ಲಿಕ್ಸ್ ಇದೆ ಡೈರೆಕ್ಟ್ ಆಗಿ ಇರುವಂತದ್ದು. ಜೊತೆಗೆ ಆಪ್ಸ್ ಅಂತ ಹೇಳುವಂತ ಇನ್ನೊಂದು ಬಟನ್ ಇದೆ, ಇದರಲ್ಲಿ ನಮಗೆ ಬೇಕಾದ ಆಪ್ಸ್ ಅನ್ನ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ಇದರಲ್ಲಿ ವಿಶೇಷ ಅಂತ ಹೇಳಿದ್ರೆ, ನಾವು ಏನು ಈ ಒಂದು ಪವರ್ ಬಟನ್ ಇದೆ, ಇಲ್ಲೊಂದು ಬಟನ್ ಇದೆ ಬ್ಲೂ ಕಲರ್, ಈ ಬಟನ್ ಪ್ರೆಸ್ ಮಾಡಿಕೊಂಡು ನಾವು ವಾಯ್ಸ್ ಕಮಾಂಡ್ ಮೂಲಕ ಈ ಒಂದು ಡಿವೈಸ್ ಅನ್ನ ಕಂಟ್ರೋಲ್ ಮಾಡಬಹುದು. ಅದೊಂದು ವಿಶೇಷ ಅಂತಾನೆ ಹೇಳ್ಬೋದು ಈ ಡಿವೈಸ್ ಇದು. ಬಟ್ ನಿಮ್ಗೆ ಇದರಲ್ಲಿ ಲೈಟ್ ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ಎರಡು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ಒಂದು ಲೈಟ್ ಪ್ರಾಡಕ್ಟ್ ಸಿಗುತ್ತೆ. ಅಂದ್ರೆ ಇದರ ಫೈರ್ ಸ್ಟಿಕ್ ಲೈಟ್ ಸಿಗುತ್ತೆ. ಇದು ಫೈರ್ ಸ್ಟಿಕ್ ಎಚ್ ಡಿ ಆದ ಕಾರಣ ನಿಮಗೆ ಮೂರು ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿ ಪ್ರೈಸ್ ಇದೆ. ಅಂದ್ರೆ ಇದರ ಬ್ರ್ಯಾಂಡ್ ನ್ಯೂ ಪೀಸಿಗೆ ಇದಕ್ಕೆ ಮೂರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದೆ. ಆದ್ರೆ ಇದು ಬ್ರ್ಯಾಂಡ್ ನ್ಯೂ ಅಥವಾ ರಿಫರ್ಬಿಶ್ಡ್ ಯಾವುದು ಗೊತ್ತಾಗ್ತಾ ಇಲ್ಲ, ಅಂದ್ರೆ ಅಷ್ಟು ನೀಟಾಗಿ ಕಲಿಸ್ಕೊಟ್ಟಿದ್ದಾರೆ. ಇನ್ನೇನಿದ್ರು ನಾವು ಇದನ್ನ ಯೂಸ್ ಮಾಡೇ ನೋಡೋಣ. ಇದು ನೋಡಿ, ನಾನು ಇವಾಗ ಜಸ್ಟ್ ಏನು ಟಿ ವಿ ಆನ್ ಮಾಡಿದೆ, ಸ್ವಿಚ್ ಅಂದ್ರೆ ಈ ಫೈರ್ ಸ್ಟಿಕ್ ಕನೆಕ್ಟ್ ಮಾಡಿದ್ದೀನಿ. ಎಚ್ ಡಿ ಎಮ್ ಐ ಕೇಬಲ್ಗೆ ಒಂದು ಎಕ್ಸ್ಟ್ರಾ ಕನೆಕ್ಟರ್ ಹಾಕಿ ನಾನು ಇದನ್ನು ಕನೆಕ್ಟ್ ಮಾಡಿರುವಂಥದ್ದು ನಿಮಗೆ ಕಾಣ್ತಾ ಇದೆ. ಫೈರ್ ಸ್ಟಿಕ್ ಏನಿದೆ, ಫೈರ್ ಸ್ಟಿಕ್ಕನ್ನು ಕನೆಕ್ಟ್ ಮಾಡಿರುವಂಥದ್ದು, ಒಂದು ಎಕ್ಸ್ಟ್ರಾ ಕನೆಕ್ಟರ್ ಒಂದು ಹಾಕಿದ್ದೀನಿ ಇದಕ್ಕೆ, ನನ್ನಲ್ಲಿ ಎಕ್ಸ್ಟ್ರಾ ಇತ್ತು ಅದಕ್ಕಾಗಿ. ಇನ್ನು ಇದನ್ನು ನಾನು ಕೇಬಲ್ ಕನೆಕ್ಟ್ ಮಾಡ್ತೀನಿ, ಅಂದರೆ ಪವರ್ ಕೊಡ್ತೀನಿ ಈ ಒಂದು ಫೈರ್ ಸ್ಟಿಕ್ಗೆ. ಫೈರ್ ಸ್ಟಿಕ್ಗೆ ಪವರ್ ಕೊಟ್ಟಾಗ ನಮಗೆ ಈ ರೀತಿ ಡೈರೆಕ್ಟಾಗಿ ಆನ್ ಆಗುತ್ತೆ ಅದು.
ಇದು ನೋಡಿ, ಇವಾಗ ಫೈರ್ ಟಿ ವಿ ಅಂತ ಹೇಳುವಂಥ ಇದು ಒಂದು ಸಿಂಬಲ್ ಬಂತು. ಈಗ ಅದು ಆನ್ ಆಯಿತು. ಅಂದರೆ ಈ ಫೈರ್ ಸ್ಟಿಕ್ಕಿಗೆ ಪವರ್ ಕನೆಕ್ಟ್ ಆದಾಗ ಈ ರೀತಿ ಆನ್ ಆಯಿತು. ನೆಕ್ಸ್ಟ್ ನಾವು ಅದು ಅದರಲ್ಲೇ ಒಂದು ಸ್ಟೆಪ್ ಬೈ ಸ್ಟೆಪ್ ಇದು ಡೀಟೇಲ್ ಆಗಿ ಬರ್ತಾ ಇರುತ್ತೆ. ಯಾಕಂದರೆ ಇನ್ಸ್ಟಾಲೇಷನ್ ಯಾವ ರೀತಿ ಮಾಡೋದು ಅಂತ ಅದರಲ್ಲಿ ಬರುತ್ತೆ. ಲೋಡಿಂಗ್ ಲೋಡಿಂಗ್ ಆದ ಕೂಡಲೇ ನಮಗೆ ಇಲ್ಲಿ ಪ್ರೆಸ್ ಟು ಸ್ಟಾರ್ಟ್ ಕೊಟ್ಟಾಗ ಇಂಗ್ಲೀಷ್, ಓಕೆ, ಯುನೈಟೆಡ್ ಸ್ಟೇಟ್ಸಲ್ಲೇ ಕೊಡೋಣ. ಆನಂತರ setup with Fire T V app ಅದರಲ್ಲಿ ಕೊಟ್ಟಿದ್ದಾರೆ ಯಾವ ರೀತಿ ಇದನ್ನು ಸೆಟ್ ಮಾಡೋದು ಅಂತ ಹೇಳಿ. Use your phone or tablet to automatically add your WiFi settings and Amazon account to this device. ಅಥವಾ ಸೆಟಪ್ ವಿತ್ ರಿಮೋಟ್. ನಾನು ಇವಾಗ ರಿಮೋಟಲ್ಲಿ ಕನೆಕ್ಟ್ ಮಾಡ್ತೀನಿ ಇದನ್ನು. ರಿಮೋಟಲ್ಲಿ ಮಾಡಬೇಕಂದ್ರೆ setup with remote, scanning for networks ಅಂತ ಬರ್ತಾ ಇದೆ. ನಮಗೆ ರಿಮೋಟಲ್ಲಿ ಡೈರೆಕ್ಟಾಗಿ ಮಾಡ್ಬೋದು. ಇವಾಗ ನ್ಯೂಸ್ ಕಡಬ, ಅದರಲ್ಲಿ ಬೇರೆ ಬೇರೆ ಯಾವುದೆಲ್ಲ ವೈಫೈ ಕನೆಕ್ಷನ್ ಇದೆ ಅದೆಲ್ಲ ಕಾಣಿಸ್ತಾ ಇದೆ. ನಾನು ಇವಾಗ ಬೇಕಾದದನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡಿ ಇಟ್ಕೋಬೋದು. But signal strength very good ಅಂತಲೇ ಇದೆ. ನಾನು ಇಲ್ಲಿ ಇದನ್ನು ಕೊಡ್ತೀನಿ. ಇದರಲ್ಲಿ ಪಾಸ್ವರ್ಡ್ ಹಾಕಲಿಕ್ಕೂ ತುಂಬ ಫಾಸ್ಟ್ ಆಗ್ತಾ ಇದೆ. ಯಾಕಂದರೆ ನಾವು ಈ ಹಿಂದಿನ ಏನೋ ಸ್ಯಾಮ್ಕಾನ್ ಅಂತ ಇರುವಂಥ ಒಂದು ಡಿಜಿಟಲ್ ಸ್ಯಾಟಲೈಟ್ ರಿಸೀವರಲ್ಲಿ ತುಂಬ ಅಂದರೆ ತುಂಬ ಟೈಮ್ ತಗೋತಾ ಇತ್ತು. ಅದನ್ನು ಕಂಪೇರ್ ಮಾಡಿದರೆ ಇದರಲ್ಲಿ ಅಂತೂ ತುಂಬ ಫಾಸ್ಟ್ ನಮಗೆ ಪಾಸ್ವರ್ಡ್ ಹಾಕಲಿಕ್ಕೂ ಸಾಧ್ಯ ಆಯಿತು. ಇದು ನೋಡಿ, Fire T V downloading the latest software ಅಂತ ಸಾಫ್ಟ್ವೇರ್ ಇದಾಗ್ತದೆ. ಫಿನಿಶಿಂಗ್ ಅಪ್ಡೇಟ್ಸ್. ಈಗ ವೈಫೈ ಡೈರೆಕ್ಟಾಗಿ ಕನೆಕ್ಟ್ ಆಯಿತು ಈ ಒಂದು ಟಿ ವಿಗೆ, ಅಂದರೆ ಈ ಫೈರ್ ಸ್ಟಿಕ್ಕಿಗೆ ಡೈರೆಕ್ಟಾಗಿ ವೈಫೈ ಕನೆಕ್ಟ್ ಆಯಿತು. ಇನ್ನು ನಾವು ಇದನ್ನು ಅಕೌಂಟ್ ಇದು ಮಾಡ್ಬೋದು. ಇದು ನೋಡಿ, ಇಲ್ಲಿ ಅದು ಕೂಡ ಸೈನ್ ಇನ್ ಆನ್ಲೈನ್ ಬಂತು, sign in with Q R code ಅಂತ ಬಂತು. ಅಂದರೆ ನಾನು ಆ್ಯಪಲ್ಲಿ ಮೊಬೈಲಲ್ಲಿ ಡೈರೆಕ್ಟಾಗಿ ರಿಜಿಸ್ಟರ್ ಮಾಡಿದೆ. ಇವಾಗ ಅದು ರಿಜಿಸ್ಟರ್ ಆಯಿತು ನೋಡಿ, ಅಲ್ಲಿ ಹೆಸರು ಬಂತು. ಅಂದರೆ ನನ್ನ ತಂಗಿ ಹೆಸರಲ್ಲಿ ಮಾಡಿರುವಂಥದ್ದು ಡೈರೆಕ್ಟಾಗಿ ಕನೆಕ್ಟ್ ಆಯಿತು. So WiFi password to Amazon, ಅದು ಬೇಕಾಗೇನಿಲ್ಲ, ಬಟ್ ಇರಲಿ, ಅದನ್ನು ನಮಗೇನು ಪ್ರಾಬ್ಲಮ್ ಏನಿಲ್ಲ, ನಾವು ಬೇಕಾದಾಗ ಚೆಕ್ ಚೇಂಜ್ ಮಾಡ್ಕೋಬೋದು. Preparing your remote for setup ಎಲ್ಲ ರೆಡಿ ಆಗ್ತಾ ಬಂತು ಅನ್ಕೋತೀನಿ ನಾನು. ನಿಮಗೆ ಆನಂತರ ಡೈರೆಕ್ಟಾಗಿ ರಿಮೋಟಲ್ಲಿ ಎಲ್ಲ ಕನೆಕ್ಟ್ ಮಾಡಲಿಕ್ಕೂ ಆಪ್ಷನ್ ಇದೆ. ಸಕ್ಸಸ್ಫುಲ್ಲಿ ಸೆಟಪ್ ಆಯಿತು. ಓಕೆ, ಮೇ ಬಿ ಪ್ರೈಮ್ ಮೆಂಬರ್ಶಿಪ್ ಬೇಕಾಗ್ತದೆ ಅಂತ ಕಾಣ್ತಾ ಇದೆ.
ಇದರಲ್ಲಿ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ ಆಯಿತಾ, enable parental controls, no parental controls. ಅಂದರೆ ಮಕ್ಕಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಅಂದರೆ ಪ್ಯಾರೆಂಟ್ಸಿಗೆ ಕೂಡ ಕಂಟ್ರೋಲ್ ಸಪ್ರೇಟ್ ಕೊಟ್ಟಿದ್ದಾರೆ ಇದರಲ್ಲಿ. ಬಟ್ ನಾವು ಇವಾಗ ಮನೆಯಲ್ಲೇ ಓಪನ್ ಆಗಿರೋ ಕಾರಣ ಅದೇನೋ ಪ್ರಾಬ್ಲಮ್ ಏನಿಲ್ಲ, ಡೈರೆಕ್ಟಾಗಿ ಕೊಡ್ತೀನಿ. ಇನ್ನು ಪ್ರೊಫೈಲ್ ಸೆಟ್ಟಿಂಗ್ ಇದೆಲ್ಲ ಆಪ್ಷನ್ಸ್ ಬರ್ತಾ ಇದೆ ನಮಗೇನೇನು. ನೆಟ್ಫ್ಲಿಕ್ಸ್ ಬಂತು, ಯೂಟ್ಯೂಬ್ ಬಂತು. ನಾವು ಯೂಟ್ಯೂಬಲ್ಲೇ ಸ್ಟಾರ್ಟ್ ಮಾಡೋಣ. ಯೂಟ್ಯೂಬನ್ನು ನಾವೆಲ್ಲ ಒಂದೊಂದು ಆ್ಯಪ್ ಡೌನ್ಲೋಡ್ ಮಾಡಲೇಬೇಕಾಗುತ್ತೆ. ಇವಾಗ ಅದು ಡೌನ್ಲೋಡ್ ಆಗ್ತಾ ಇದೆ ನೋಡಿ. YouTube ready to launch, launch ನಾವು ಅಂತ ಕೊಡೋಣ. ಬಟ್ ಒಂದು ಅಂದರೆ ನಮಗೆ ಇಲ್ಲಿ ಗೂಗಲ್ ಅಕೌಂಟ್ ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಈಗ ಕ್ಯೂ ಆರ್ ಕೋಡು ಸ್ಕ್ಯಾನ್ ಮಾಡಿದರೆ ಸಾಕು. Unboxing Kannada Glanza
Getting that from YouTube.
ಇದು ನೋಡಿ, ನಾನು ಲಾಸ್ಟ್ ಟೈಮ್ ನಾವು ತಂದಿರುವಂತಹ ಎಲ್ಲ ವೀಡಿಯೋಸ್ ಎಲ್ಲ ಬರ್ತಾ ಇದೆ, ನಮ್ಮದೇ ವಿಡಿಯೋ ಬರ್ತಾ ಇದೆ ನೋಡಿ.
Hi friends, welcome to Unboxing Kannada. ನನ್ನ ಹಿಂದೆ ಕಾಣ್ತಾ ಇರುವಂತಹ ಕಾರ್ ಏನಿದೆ, ಟೊಯೋಟಾ. Hi friends, welcome to Unboxing Kannada.
ಇದು ಇದು ನೋಡಿ, ನಮ್ಮ Channel ಅನ್ಬಾಕ್ಸಿಂಗ್ ಕನ್ನಡ, ಒಂದು ಅನ್ಬಾಕ್ಸಿಂಗ್ ಕನ್ನಡ ಚಾನೆಲ್ನಲ್ಲಿರುವಂತಹ ಹೋಲೋ cement cement ಬ್ಲಾಕ್ನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ.
ಮನೆ ಕಟ್ಟಿ ನೋಡು, ಮೊದಲು ಮಾಡಿ ನೋಡು, ಹಿರಿಯರ ಗಾದೆ ಮಾತು. ನಾನಿವತ್ತು ಬಂದಿರುವಂತಹ cement block ready ಮಾಡುವಂತಹ ಒಂದು ಇಂಡಸ್ಟ್ರೀಸ್ ಅಲ್ಲಿ. ಈ ಒಂದು ಇಂಡಸ್ಟ್ರೀಸ್ ಅಲ್ಲಿ ನಿಮಗೆ ನಿಮ್ಮ ಮನೆ ಕಟ್ಟಲಿಕ್ಕೆ ಬೇಕಾಗಿರುವಂತಹ ಸಿಮೆಂಟ್ ಬ್ಲಾಕ್ ಅನ್ನು ರೆಡಿ ಮಾಡಿ.
ಆ ಒಂದು ವಿಡಿಯೋದ ಬಗ್ಗೆ ನಾನು ಜಸ್ಟ್ ಪ್ಲೇ ಮಾಡಿರುವಂಥದ್ದು. ನಮಗೆ ಅಂದರೆ ಸರ್ಚ್ ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಈಸಿ ಇದೆ, ಇದು ತುಂಬ ಕಷ್ಟ ಏನಿಲ್ಲ.
ಸಿಮೆಂಟ್ ಬ್ಲಾಕ್ ಅಂತ ಹೇಳುವಾಗ ಮೊದಲೆಲ್ಲ ನಮಗೆ ನೆನಪಿಗೆ ಬರುವಂತದ್ದು ಹೋಲೋ ಬ್ಲಾಕ್. ಇದು ಹೋಲೋ ಬ್ಲಾಕ್ ಅಲ್ಲ, ಹೋಲೋ ಬ್ಲಾಕ್ ಅನ್ನ ಅಂದ್ರೆ ನಮ್ಮ
ಎಲ್ಲ ಸುಲಭದಲ್ಲಿ ಸರ್ಚ್ ಮಾಡಲಿಕ್ಕೆ ಆಪ್ಷನ್ ಇದೆ. ಈ ಒಂದು ಬಟನ್ ಏನಿದೆ, ಈ ಬಟನ್ನ ಪ್ರೆಸ್ ಮಾಡಿಕೊಂಡು ನಾವು ಸರ್ಚ್ ಮಾಡ್ಬೋದು. T V nine Kannada
Getting that from YouTube.
ನೋಡಿ, ಡೈರೆಕ್ಟಾಗಿ ಟಿ ವಿ ನೈನ್ ಕನ್ನಡ ಅಂತ ಹೇಳಿದರೆ T V nine Kannada T V channel ಬರ್ತಾ ಇದೆ. ಮಕ್ಕಳಿಗೆ ಬೇಕಾಗಿರುವಂತಹ ಇದನ್ನು ಇಲ್ಲಿ ಸರ್ಚ್ ಮಾಡ್ಬೋದು. ಡಯಾನಾ ರೋಮಾ
Getting that from YouTube.
ಎಲ್ಲ ಬರ್ತಾ ಇದೆ. ಅಂದರೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ದುಡ್ಡು ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸ್ತಾ ಇದೆ. ಮೂರು ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿಗೆ ಇದಂತೂ ಬೆಟರ್ ಅಂದರೆ ಬೆಟರ್ ಪ್ರಾಡಕ್ಟ್ ಇದು. ತುಂಬ ಖುಷಿಯಾಗೋಯಿತು. ನಾವು ಬೇರೆ ಇದಕ್ಕೆಲ್ಲ ದುಡ್ಡು ಹಾಕೋದಕ್ಕಿಂತ ಇದಕ್ಕೆ ಆರಾಮಾಗಿ ದುಡ್ಡು ತಗೊಡ್ಬೋದು, ಆರಾಮಾಗಿ ಯೂಸ್ ಮಾಡ್ಬೋದು. ನೆಟ್ಫ್ಲಿಕ್ಸ್ ಇದೆ, ಬೇರೆ ಬೇರೆ ಅಮೆಝಾನ್ ಪ್ರೈಮ್ ಇದೆ, ಎಲ್ಲ ಅಪ್ಲಿಕೇಶನ್ಗಳು ಕೂಡ ಸಿಗ್ತಾ ಇವೆ. ಅದರ ನೆಕ್ಸ್ಟ್ ಸ್ಟೆಪ್ ಹೇಗೆ ಅಂತ ನೋಡಬೇಕಷ್ಟೇ, ಬಟ್ ಇದರಲ್ಲಿ ಸಿಗ್ತಾ ಇದೆ. ಯೂಟ್ಯೂಬ್ ಅಂತೂ ಚೆನ್ನಾಗೇ ಇದೆ, ಕ್ಲಾರಿಟಿನೂ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಹಾಕಿರುವಂಥ ಡಿವೈಸಲ್ಲಿ ಡಿಸ್ಕನೆಕ್ಟ್ ಆಗ್ತಾ ಇತ್ತು, ಬಟ್ ಅದನ್ನು ಕಂಪೇರ್ ಮಾಡಿದರೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಈ ರೀತಿಯ ಫೈರ್ ಸ್ಟಿಕ್ಕನ್ನು ಯೂಸ್ ಮಾಡ್ತಾ ಇದ್ದರೆ ಹೇಗಿದೆ ಎಕ್ಸ್ಪೀರಿಯನ್ಸ್ ಅಂತ ಹೇಳೋದನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.